Hi everyone, good morning. ಇವತ್ತಿನ ವ್ಲಾಗ್ ನಾನು ಟೆರೇಸ್ ಮೇಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ, ನೆನ್ನೆ ನಾನು ನನ್ನ ಮಗನ ಫೇಸ್ ರಿವೀಲ್ ಮಾಡಿದೆ. ಸೊ ಇವತ್ತಿಂದ ಅವನ ಬರ್ತ್ಡೇ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಎಲ್ಲಿ ಬರ್ತಡೇ ಮಾಡ್ತಾ ಇದ್ದೀನಿ ಅಂತ ಕೇಳೋದಾದ್ರೆ, ನಮ್ಮ ಅಪ್ಪನ ಮನೇಲಿ ಬರ್ತಡೇ ಮಾಡ್ತಾ ಇದ್ದೀನಿ. ಸೊ ಹೆಂಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ ಆ ಅದೆಲ್ಲ ಮುಂದಿನ ವ್ಲಾಗ್ಸ್ ಅಲ್ಲಿ ನೀವು ನೋಡಬಹುದು. ಇವತ್ತು ಸ್ವಲ್ಪ ಅಡ್ಗೆ ಐಟಮ್ಸ್ ತರೋದಕ್ಕೆ ಅಂತ ಹೇಳಿ ಪ್ರಾವಿಷನ್ಸ್ ಹೋಗ್ತಾ ಇದೀವಿ. ಸೊ ಇವತ್ತಿನ ದಿವಸ ಹೇಗಿರುತ್ತೋ ಹಾಗೇನೆ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಂತೀನಿ. ಬನ್ನಿ ನೋಡೋಣ ಆ, ಹೆಂಗಿರುತ್ತೆ ಇವತ್ತಿನ ಡೇ ಅಂತ ಹೇಳಿ. ಸೊ ನಿಮ್ಮೆಲ್ಲ ಕಮೆಂಟ್ಸ್ನು ನಾನು ನೋಡ್ತಾನೆ ಇದ್ದೀನಿ. ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ after seeing my son's face. So ತುಂಬಾ ಖುಷಿ ಆಯ್ತು ನಂಗೆ ನಿಮ್ಮ ಕಮೆಂಟ್ಸ್ ಎಲ್ಲ ಓದಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲ ಆ, ತುಂಬಾ ತುಂಬಾ ಖುಷಿ ಆಯ್ತು ನನ್ಗೆ ಆಕ್ಚುಲಿ. ಸೊ ಬನ್ನಿ ಇವಾಗ ಹೋಗೋಣ. ನಾನು, ನಮ್ಮಪ್ಪ, ನನ್ನ ಮಗಳು ಹೋಗ್ತಾ ಇದೀವಿ. ಆ, ಏನೇನೆಲ್ಲ ತರಬೇಕು ಅಂತೆಲ್ಲ ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ ಭಟ್ರು. ಸೊ ಐಟಮ್ಸ್ ಎಲ್ಲ ತರಬೇಕು. ಇವಾಗ ತುಂಬಾ ಕೆಲಸ ಪೆಂಡಿಂಗ್ ಇದೆ ಆಕ್ಚುಲಿ. ಶನಿವಾರನೇ ಅಲ್ವಾ ಬರ್ತಡೇ, ಸೊ ಹಂಗಾಗಿ. ಸೊ ಬನ್ನಿ ಹೊರಡೋಣ ಇವಾಗ.
ಸೊ ಫಸ್ಟ್ ಕೆಲಸ ನಾವು ಮಾಡಿದ್ದೇನು ಅಂತಂದರೆ ಚಿನ್ನಿಗೆ ಹೇರ್ ಕಟ್ ಮಾಡಿಸಿದ್ದು. ಯಾಕೆ ಹೇರ್ ಕಟ್ಟು ಅಂತಂದರೆ ನಮ್ಮಪ್ಪಂಗೆ ಅವಳನ್ನ ಹುಡುಗ ಆಗಿ ನೋಡೋಕೆ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ನನ್ನನ್ನು ನನ್ನ ತಂಗಿನೂ ನಮ್ಮಪ್ಪ ಗಂಡು ಮಕ್ಳು ಥರನೇ ಸಾಕಿರೋದು. ನಮ್ಮ ಅಪ್ಪಂಗೆ ಗಂಡು ಮಕ್ಕಳಿಲ್ಲ, ಹೆಣ್ಮಕ್ಳನ್ನೇ ಗಂಡು ಮಕ್ಳು ಥರ ಸಾಕಿದ್ದಾರೆ ನಮ್ಮಪ್ಪ. ಇಲ್ಲಿ ಚಿನ್ನಿ ವಿಷಯಕ್ಕೆ ಬರೋದಾದರೆ ಹೇರ್ ಸ್ಟೈಲ್ ಮಾತ್ರ ನನ್ನ ಹಸ್ಬೆಂಡ್ ಥರನೇ ಕಾಣಿಸ್ಬೇಕು ಅವಳು, ಅವಳು ನನ್ನ ಹಸ್ಬೆಂಡ್ ಥರನೇ ಇರಬೇಕು ನೋಡೋದಕ್ಕೆ ಅಂದ್ಬಿಟ್ಟು ಅವಳಿಗೆ ತುಂಬ ಶಾರ್ಟಾಗಿ ಹೇರ್ ಕಟ್ ಮಾಡಿಸ್ತಾರೆ. ನಾನು ಎಷ್ಟೇ ಕೂದಲು ಬೆಳೆಸ್ತೀನಿ ಅಂದರೂ ನಮ್ಮಪ್ಪ ಬಿಡಲ್ಲ. ನೋಡಿ ಹೇಳ್ಬಿಟ್ಟು ಇನ್ನೂ ಶಾರ್ಟ್ ಮಾಡಿ, ಇನ್ನೂ ಶಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅವಳಿಗೆ ಹುಡುಗನ ಬಟ್ಟೆ ಹಾಕೋದಕ್ಕೆ ಮಾತ್ರನೇ ಅಲೋ ಮಾಡ್ತಾರೆ ನಮ್ಮಪ್ಪ. ಹುಡುಗಿ ಬಟ್ಟೆ ಅಂತಂದ್ರೆ ಇಷ್ಟಪಡಲ್ಲ. ಸೇಮ್ ಅವರಿದ್ದಾಗಲೂ ಅಷ್ಟೇ ಹೇರ್ ಕಟ್ನ ತುಂಬ ಶಾರ್ಟಾಗಿ ಮಾಡಿಸ್ತಿದ್ರು ನಮ್ಮಪ್ಪ. ಮೀನ್ಸ್ ನಮ್ಮಪ್ಪಂಗೆ ಏನು ಅಂತಂದರೆ ಹೆಣ್ಮಕ್ಳು ಗಂಡು ಮಕ್ಳು ಥರನೇ ಬೆಳಿಬೇಕು ಅನ್ನೋದು ಒಂದು ನಮ್ಮ ಅಪ್ಪಂಗೆ ಇಂಟೆನ್ಷನು. ಆಮೇಲೆ ಚಿನ್ನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಅಪ್ಪಂಗೆ. ನನ್ನ ಹಿಂದಿನ ವ್ಲಾಗ್ಸಲ್ಲಿ ನೀವು ನೋಡಿರ್ಬೋದು, ಅವಳನ್ನ ತುಂಬ ಇಷ್ಟಪಡ್ತಾರೆ, ಫಸ್ಟ್ನೇ ಮೊಮ್ಮಗಳು ಅಂತ ಹೇಳಿ. ಅದಾದಮೇಲೆ ಆರ್ ಎಮ್ ಸಿ ಯಾರ್ಡಿಗೆ ಹೊರಟ್ವಿ ನಾವು.
ತರಕಾರಿ ಮಾರ್ಕೆಟ್ ಅಲ್ಲಿ ಹೋಗ್ಬಿಡ್ತು, ಸಿಂಪಲ್ ಆಗಿ ಹಾಕೊಂಡ್ಬಿಡ್ತಾರೆ.
ಹ್ಮ್
ಆರಾಮ್ಸೆ ಅಲ್ಲಿ ಹೋಗ್ಬಿಡ್ತು.
ಇನ್ನ ಒಳಗಡೆ ಹೋಗ್ಬೇಕು ತಾನೆ?
ಹೌದು, ಅಲ್ಲಿ ಆರಾಮ್ಸೆ ಎಡಗಡೆ ತರಕಾರಿ ಮಂಡಿ ಅಲ್ಲಿ ಹೋಗ್ಬಿಡ್ತದೆ.
ತೆಂಗಿನಕಾಯಿ.
ಲೆಫ್ಟು ಉಮಾಶಂಕರ್. ತಗೊಳ್ತಾರಾ? ಎ ಟಿ ಎಂ ಇದೆಯಾ?
ನಮಗೆ ಗೊತ್ತಿರೋರ್ದೊಂದು ಶಾಪ್ ಇತ್ತು ಆರ್ ಎಮ್ ಸಿಲಿ, ಸೊ ಅಲ್ಲಿಗೆ ಹೋದ್ವಿ ನಾವು. ಐಟಮ್ಸ್ ಲಿಸ್ಟ್ ಎಲ್ಲ ಕೊಟ್ಟು ಅವರು ಬಿಲ್ಲಿಂಗ್ ಮಾಡಿ ಸಾಮಾನೆಲ್ಲ ಕಟ್ಟಿರ್ತೀವಿ ಅಂತ ಹೇಳಿದ್ರು. ಸೊ ಅಷ್ಟರಲ್ಲಿ ನಾವು ಲಂಚ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟ್ವಿ. ಆರ್ ಎಮ್ ಸಿಲಿ ಹೆಂಗಪ್ಪ ಇರುತ್ತೆ ಫುಡ್ಡು ಅಂತ ನಿಜಕ್ಕೂ ನಂಗೆ ಭಯ ಆಗ್ಬಿಟ್ಟಿತ್ತು ಹೆಂಗೆ ತಿನ್ನೋದು ಅಂತ. ಬಟ್ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಶಾಂತಿ ಸಾಗರ್ ಅಂತ ಹೋಟ್ಲಿದು. ನಿಮಗೆ ನಾನು ಲೊಕೇಶನ್ ಹಾಗೆ ಹಾಕ್ತೀನಿ, ನೀವು ನೋಡ್ಬೋದು. ಯಾರಿಗಾದರೂ ಹೋದರೆ ನೀವು ಆ ಕಡೆ ಇಲ್ಲ ಸಾಮಾನು ತೊಗೊಳೋದಕ್ಕೆ ಹೋದರೆ ಈ ಹೋಟೆಲಲ್ಲಿ ಆರಾಮಾಗಿ ತಿನ್ಬೋದು. ಪ್ರೈಸಿಂಗು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೆಟ್ ದೋಸೆ ತೊಗೊಂಡಿದ್ರು ನಮ್ಮಪ್ಪ, ನಾನು ಗೀ ರೈಸು ಮತ್ತು ದಾಲ್ ತೊಗೊಂಡಿದ್ದೆ. ಆಮೇಲೆ ಅವಲಕ್ಕಿ ಚೂಡ ಕೊಟ್ಟಿದ್ರು. Taste wise five out of five ಅಂತಲೇ ಹೇಳ್ಬೋದು. ನಾವು ಹೋಗೋ ಅಷ್ಟರಲ್ಲಿ ಎಲ್ಲನೂ ಕಟ್ಟಿಡ್ತಾ ಇದ್ರು, ಸೊ that ನಮಗೆ ಈಸಿ ಆಯಿತು. ನೀವು ಆ ಕಡೆ ಹೋದರೆ ಆರಾಮಾಗಿ ಹೋಗ್ಬೋದು.
ಸಿಗ್ನೇಚರ್ ತಗೊಳ್ಳಿ, ಹೆಚ್ಚು ಕಡಿಮೆ ನೂರ ಹತ್ತು ರೂಪಾಯಿ, ಇಪ್ಪತ್ನಾಲ್ಕು ಪೀಸ್. ಎಷ್ಟು ರೀ? ನೂರ ಅರವತ್ತು.
ಸಿಗ್ನೇಚರು ಅದು ಹಾಫ್ ಲೀಟ್ರಾ?
ಹ್ಞೂ.
ಹ್ಞೂ, ಯಾವ್ದು ತಗೊಳ್ಳೋದು?
ನೋಡಿ, ಇದೇ ಶಾಪು ನಾವು ಹೋಗಿದ್ದು. ರೀಸನಬಲ್ ಆಗಿತ್ತು. ನಾನು ನೆಕ್ಸ್ಟು ವ್ಲಾಗು ಬೇಕು ಅಂತಂದರೆ ಐಟಮ್ಸು ಆರ್ ಎಮ್ ಸಿಲಿ ಹೆಂಗಿರುತ್ತೆ, ಯಾವ ರೀತಿ ಹಾಕ್ತಾರೆ, ಪ್ರೈಸಿಂಗ್ ಲಿಸ್ಟು ವಿತ್ ಪ್ರಾವಿಷನ್ಸ್ ಎಲ್ಲನೂ ಶೇರ್ ಮಾಡ್ತೀನಿ ನಾನು.
ನಾನಲ್ಲ, ಅವ್ನು ಕೇಳಿ. ನಾನು ರೇಟ್ ಇತ್ತು, ರೇಟ್ ಮೇಲೆ
ಅದು ಸಪ್ರೇಟ್ ಇಡಿ.
ಬಾದಾಮ್ ಟೂ ಹಂಡ್ರೆಡ್ ಒಂದಕ್ಕೊಂದು.
ಅದು ಒಂದು ಫ್ರೀ.
ಅದೊಂದೇ ಅಲ್ಲ, ಇನ್ನು ಮತ್ತಾಗಿ ಕೇಳೋರು.
ಅದು ಅದು ಸಪ್ರೇಟ್ ಇಟ್ಬಿಡಿ.
ನೀವೇ ಮತ್ತೆ ಅವ್ರಿಗೆ ಹಾಕದಾ?
ಒಣ ಖರ್ಜೂರ,
ಹಾಂ, ಹಾಕಿ ಹಾಕಿ.
ಸಜಿರ ಕಾಲು,
ಬಾದಾಮ್ ಬೀಜ,
ಸಜಿರ ಕಾಲು ಎಲ್ಲ ಕವರ್ ಪ್ಯಾಕ್ ಮಾಡಪ್ಪ ಬ್ಯಾಗು.
ಚಾಕ್ಲೇಟ್ ಪಿಸ್ತಾ,
ಹಸಿರು ಕಾಲು,
ದ್ರಾಕ್ಷಿ,
ಕಾಲು. ಎಲ್ಲ ಬ್ಯಾಗ್ ಹಾಕ್ತೀರಿ.
ಹಾಂ,
ಗಾಡಿ ಬಾಟಾಡಿ.
ಹ್ಞೂ, ಹಾಕಿ.
ನೀರಾಗಿ,
ಬ್ಲ್ಯಾಕು ಇನ್ನೂರು,
ಗರಂ ಮಸಾಲ,
ನೂರಾಮು,
ಕಸೂರಿ ಮೇಥಿ,
ಹಸಿರು ಐವತ್ತು,
ಕೊಬ್ಬರಿ ಪೌಡ್ರು,
ಬ್ಲ್ಯಾಕ್ ಪೌಡರ್ ಇನ್ನೂರು, ಡಬಲ್ ಪೌಡರ್ ಒಂದು,
ಕೊಬ್ಬರಿ ಕೊಬ್ಬರಿ ರೋಲ್ ಒಂದು,
ರೋಲ್ ಒಂದು ಪೀಸು.
ಡೈನಿಂಗ್ ರೋಲಾ? ಅಪ್ಪ, ಡೈನಿಂಗ್ ರೋಲ್ ಇಲ್ಲೇ ಐತೆ. ಅದೇ ಡೈನಿಂಗ್ ಟೇಬಲ್ ಮೇಲೆ ಹಾಕೋದು ರೋಲು. ಹಾಂ, ಇವರೇ ಹಾಕೋರೆ. ಹಾಂ, ಅಲ್ಲಿ ನೋಡಲ್ಲ ಐತೆ.
ಆರು
ಹಾಂ,
ಆರು ಪ್ಯಾಕೆಟ್ ಬೆಂಕಿಪಟ್ಟಣ ಒಂದು,
ಹತ್ತು ಒಂದು.
ಐಲೋಟ್ ಕೊಬ್ಬರಿ ಪೌಡ್ರ್ ಒಂದು.
ಹ್ಞೂ,
ಕೊಬ್ಬರಿ ಪೌಡರ್.
ಏನಾಯ್ತು? ತುಪ್ಪ ಎರಡಾಯ್ತು.
ಸೂಪರ್ ಎರಡಾಯ್ತು.
ಉಪ್ಪಿನಕಾಯಿ ಒಂದು ಕೆ ಜಿ ಎರಡು.
ಒಂದು ಕೆ ಜಿ ಎರಡು ಅದು.
ಆಮೇಲೆ ನಮ್ಮಪ್ಪ ಏನಕ್ಕೆ ಬೈದಿದ್ದು ಅಂತಂದರೆ, ನೋಡು ಏಜ್ ಆಗಿದೆ, ಓಡಾಡೋಕ್ಕಾಗಲ್ಲ, ಆಮೇಲೆ ನಿನಗೂ ಸಹ ಮಕ್ಕಳಿದ್ದಾರೆ, ಕೇಟ್ರಿಂಗ್ ತರಿಸ್ಬಿಡೋಣ ಸುಮ್ಮನೆ, ತಂದಾಕ್ಬಿಟ್ಟು ಹೋಗ್ತಾರೆ ಬಡಿಸ್ಬಿಟ್ಟು ಅಂತ ನಮ್ಮಪ್ಪ. ನನಗೆ ಮನೇಲೇ ಅಡುಗೆ ಮಾಡಿಸ್ಬೇಕು ಅಂತ ನಾನು. ಸೊ ನಮ್ಮಪ್ಪಂಗೂ ನನಗೂ ವಾದ ವಿವಾದಗಳು ನಡೀತಾನೆ ಇತ್ತು. ಆಮೇಲೆ ನಾನೇನು ಮಾಡಿದೆ, ಅಪ್ಪ ನೀನೇನು ಓಡಾಡಬೇಡಪ್ಪ, ನಾನೇ ಓಡಾಡ್ತೀನಿ, ನಿನ್ಗೆ ಯಾಕೆ ಟೆನ್ಷನ್ನು ಅಂತಂದೆ. ಆಮೇಲೆ ನಮ್ಮಪ್ಪ ನನ್ನನ್ನು ಸುಮ್ಮನೆ ಒಬ್ಳನ್ನೇ ಬಿಡ್ತಾರಾ ಎಲ್ಲ ಕಡೆ ಹೋಗೋಕ್ಕೆ? ಬಿಡಲ್ಲ. ಸೊ ನಾನು ಎಲ್ಲೋಗ್ತೀನಿ ನಮ್ಮಪ್ಪ ಆಬ್ವಿಯಸ್ಲಿ ಬಂದೇ ಬರ್ತಾರೆ. ಆಮೇಲೆ ಹಿಂಗೆ ಬೈಕೊಂಡು ಬೈಕೊಂಡೇ ಆಯಿತು ನಡಿಯಮ್ಮ ಅಂತ ಅಂದ್ಬಿಟ್ಟು ಎಲ್ಲ ಕಡೆ ಬಂದರು. ಪಾಪ ಅವ್ರಿಗೂ ಏಜ್ ಆಗಿದೆ, ನಾನು ಟಾರ್ಚರ್ ಕೊಡಬಾರ್ದು ಅವ್ರಿಗೆ.
ಮಾಮೂಲಿ ಆಟೋದವ್ನು ಬರ್ತಾನೆ, ಅವನ ಕೈಲಿ ಹಾಕಿ ಕಳ್ಸಿ ಪೇಮೆಂಟ್ ಮಾಡ್ಬಿಟ್ಟು
ಜೊನ್ನೆ ಏನಕ್ಕೆ ಪೋ.
आप आदेश रहता है किलो को लिया तो किला लेने नौ किला नहीं रहता है।
ಸೊ ಫೈನಲಿ ಏನು ಕನ್ಕ್ಲೂಷನ್ ಅಂದರೆ ನಮ್ಮ ಅಪ್ಪಂದು, ಆಯ್ತಮ್ಮ ನಿಮ್ಮ ಖುಷಿನೇ ನಮ್ಮ ಖುಷಿ, ಇವಾಗ ಇಷ್ಟೆಲ್ಲ ಮಾಡಿ ನಿನಗೆ ಖುಷಿ ಆಗಿಲ್ಲ ಅಂತಂದರೆ ಏನಕ್ಕೆ, ಆಯಿತು ನಿನ್ಗೇನು ಸಂತೋಷ ಆಗುತ್ತೆ, ನಿಂಗೆ ಎಲ್ಲಿ ಏನು ಮಾಡಬೇಕು ತೊಗೋಬೇಕು, ಇಲ್ಲ ಯಾವ ರೀತಿ ಮಗನ ಬರ್ತಡೇ ಮಾಡ್ಬೇಕು ಹಾಗೆ ಮಾಡಮ್ಮ ಅಂತ. ಇದು ಒಂದೇ ವಿಷಯಕ್ಕೆ ಅಂತಲ್ಲ, ನಮ್ಮಪ್ಪ ಎಲ್ಲ ವಿಷಯಕ್ಕೂ ಅಷ್ಟೇ. ಇವಾಗ ಏನೋ ಒಂದು ಬಟ್ಟೆ ತೊಗೋತೀವಿ ಅಂತಂದರೆ ಅದು ನಮ್ಮ ಅಪ್ಪಂಗೊಂದು ಇಷ್ಟ ಆಗಿರುತ್ತೆ, ನಮಗೊಂದು ಇಷ್ಟ ಆಗಿರುತ್ತೆ. ಅಲ್ಟಿಮೇಟ್ಲಿ ನಿಮ್ಗೇನು ಖುಷಿ ಕೊಡುತ್ತೆ ನೀವು ಅದನ್ನು ತಗೊಳ್ಳಿ, ಪರವಾಗಿಲ್ಲ. ಇವಾಗ ಇಷ್ಟೆಲ್ಲ ಮಾಡೋದು ನಾವು ಮಕ್ಳಿಗೋಸ್ಕರನೇ ಅಲ್ವಾ ಅಂತ ಒಂದು ಇಂಟೆನ್ಷನ್ ಅಷ್ಟೇ. ಸೊ ಎಲ್ಲನೂ ತೊಗೊಂಡು ಫೈನಲಿ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ. Thank you.